ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಸೂರಜ್ ಮತ್ತು ಶೇರ್ ಸಿಂಗ್. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಸೂರಜ್ನ ಬಳಿ ಒಂದು ವಿಶೇಷವಾದ ಚೆಂಡಿದೆ. ಅದರ ಹೆಸರು ಶೇರ್ ಸಿಂಗ್. ಒಂದು ದಿನ ಸೂರಜ್ ಶೇರ್ ಸಿಂಗ್ನ ಜೊತೆ ಉದ್ಯಾನದಲ್ಲಿ ಆಡುತ್ತಿದ್ದನು. ಶೇರ್ ಸಿಂಗ್ ಗಾಳಿಯಲ್ಲಿ ತೇಲುತ್ತಾ ತೇಲುತ್ತಾ ಮೇಲೆ ಹೋಯಿತು. ಕೆಳಗೆ ಬಂದು ಟಪಕ್ ಎಂದು ಕೊಳದಲ್ಲಿ ಬಿದ್ದು ಬಿಟ್ಟಿತು. ಒಮ್ಮೆ ಶೇರ್ ಸಿಂಗ್ ಕಿವಿಯನ್ನು ನಾಯಿಯೊಂದು ಕಚ್ಚಿ ಹಿಡಿದು ಎಳೆದಾಡತೊಡಗಿತು. ಶೇರ್ ಸಿಂಗ್ ಆ ನಾಯಿಯ ಬಾಯಿ ತೆರೆದು ಹೊರಗೆ ಹಾರಿತು. ಅದು ಜಾರುಬಂಡೆಯ ಮೇಲೆ ಬಿದ್ದು ಉರುಳಿ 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 ಕೆಳಗೆ ಬಂದಿತು. ಒಬ್ಬ ಡುಮ್ಮ ಅದನ್ನು ಹಿಂಬಾಲಿಸಿದನು. ಅದು ಆ ಡುಮ್ಮನನ್ನು ಚಿವುಟಿ ಬಿಟ್ಟಿತು. ಡುಮ್ಮ ಮೇಲಕ್ಕೆ ಹಾರಿದನು. ತಕ್ಷಣ ಶೇರ್ ಸಿಂಗ್ ಉರುಳಿ ತಪ್ಪಿಸಿಕೊಂಡಿತು. ಶೇರ್ ಸಿಂಗ್ ಆಡುವ ಸುರಂಗದಲ್ಲಿ ಬಿದ್ದು ಸುರುಳಿ ಸುರುಳಿ ಸುರುಳಿಯಾಗಿ ಉರುಳಿಬಿಟ್ಟಿತು. ಶೇರ್ ಸಿಂಗ್ ಹೊರಗೆ ನೆಗೆದಾಗ ಅದಕ್ಕಾಗಿ ಯಾರು ಕಾಯುತ್ತಿದ್ದರು ಗೊತ್ತಾ? ಸೂರಜ್.